ದೇವಸ್ಥಾನದ ಸುತ್ತಲೂ ಸಾರಾಯಿ ಗುಟ್ಕಾ ಬಂದ್, ಸಂಪೂರ್ಣ ಬಂದ್. ಬೆಳಗಾವಿಯಲ್ಲಿ ತಿರುಪತಿ ಮಾದರಿಯಲ್ಲಿ ಸವದತ್ತಿ ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನ ಅಭಿವೃದ್ಧಿ ವಿಚಾರಕ್ಕೆ ಬೆಳಗಾವಿಯಲ್ಲಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ ಹೇಳಿದ್ದಾರೆ. ದೇವಸ್ಥಾನದ ಸುತ್ತಲೂ ಭರತ ಹುಣ್ಣಿಮೆ ಸಂದರ್ಭದಲ್ಲಿ ಸಾರಾಯಿ ಗುಟ್ಕಾ ಮಾರೋದು ನನಗೆ ಹಾಗೂ ಎಸ್ಪಿ ಗಮನಕ್ಕೆ ಬಂದಿದೆ. ನಾವು ಏನ್ ನೋಡಿದ್ದೀವಿ ಅಂದ್ರೆ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದ್ದೇವೆ. ದೇವಸ್ಥಾನದ ಸುತ್ತಲೂ ಎಲ್ಲೆಲ್ಲಿ ಗುಂಪು ಅಂಗಡಿಗಳು ಇವೆಯೋ ಆ ಮಧ್ಯದಲ್ಲಿ ಸಾರಾಯಿ ಅಂಗಡಿ ಒಂದು ಕೆಲಸ ಮಾಡ್ತಾ ಇದೆ. ತಿರುಮಲ ತಿರುಪತಿ ಮಾದರಿಯಲ್ಲಿ ಅಭಿವೃದ್ಧಿ ಮಾಡಿ ಪ್ರಾರಂಭಿಕವಾಗಿ ಎಲ್ಲ ತಪಾಸಣೆ ಆಗುತ್ತೆ. ಆ ರೀತಿ ಒಂದು ಮಾಸ್ಟರ್ ಪ್ಲಾನ್ ನಾವು ಇಟ್ಕೊಂಡಿದ್ದೇವೆ. ಅಬಕಾರಿ ಇಲಾಖೆಯ 36 ತಂಡಗಳನ್ನು ರಚನೆ ಮಾಡಲು ನಾನು ಮತ್ತು ಎಸ್ಪಿ ಅವರು ಆರ್ಡರ್ ಮಾಡಿದ್ದಾರೆ. ಬರುವ ಹುಣ್ಣಿಮೆ ದಿನದಂದು ಬಿಗಿ ಭದ್ರತೆ ಮೂಲಕ ನೋ ಗುಟ್ಕಾ ನೋ ಸಾರಾಯಿ ಎಂದಿದ್ದಾರೆ ಡಿಸಿ ಅವರು. Bureau report, MK News, Belagavi.
ಸಾರಾಯಿ ಮತ್ತು ಗುಟಕ ಅಲ್ಲಿ ಮಾರ್ತಾ ಇರೋದು ಭರತ ಹುಣ್ಣಿಮೆ ಸಮಯದಲ್ಲಿ ನನ್ನ ಮತ್ತು ನನ್ನ SP ಅವರ ಗಮನದಲ್ಲಿ ಬಂತು. ನಾವು ಏನು ನೋಡಿದ್ದೀವಂದರೆ ಬಹಳ ಸೂಕ್ಷ್ಮವಾಗಿ ನಾವು ಅದನ್ನು ಅನಲೈಸ್ ಮಾಡಿದ್ದೀವಿ. ಎಲ್ಲೆಲ್ಲಿ ಗುಂಪು ಶಾಪ್ಸ್ಗಳು ಇದ್ದಾವೆ, ಆ ಶಾಪ್ಸ್ ಮಧ್ಯದಲ್ಲಿ ಒಂದು ಶಾಪ್ ಆ ರೀತಿ ಆಪರೇಟ್ ಆಗ್ತಾ ಇದೆ. ಈಗ ನಾವು ಏನು ಓಪನ್ ಅಪ್ ಮಾಡಿಸಿದ್ದೀವಿ, ರೆಗ್ಯುಲೇಷನ್ ಮಾಡೋದು ಬಹಳ ಸುಲಭ. ಇರೋ RCC ಕಟ್ಟಡಗಳು, ನಾವು ಹೇಳೋ ಶೆಡ್ಗಳು ಎಲ್ಲರಿಗೂ ಬಹಿರಂಗವಾಗಿ ಕಾಣುತ್ತೆ. ಯಾವುದೇ ಕ್ಷೇತ್ರ ಇರಲಿ, ತಾವು ತಿರುಮಲ ತಿರುಪತಿ ಹೋಗಿದ್ರಂದ್ರೆ ಕೆಳಗಡೆ ಆ ತೋರಣ ಏನು ಗೇಟ್ ಇದೆ ಅಲ್ಲೇ ಎಲ್ಲ ಚೆಕಿಂಗ್ ಮುಗ್ದು ಹೋಗುತ್ತೆ. ಸೊ ಆ ರೀತಿಯ ಒಂದು ಮಾಸ್ಟರ್ ಪ್ಲಾನ್ ವ್ಯವಸ್ಥೆ ನಾವಿಲ್ಲಿ ಇಟ್ಕೊಂಡಿದ್ದೀವಿ.
ಸರ್, ಅದು ಸ್ಪ್ರೈಟು ಸೆವೆನ್ ಅಪ್ ಅಲ್ಲಿ ಹಾಕಿ ಕೊಟ್ಬಿಡ್ತಾರೆ ಬಾಟ್ಲಿದಾಗ.
So we have put 36 teams, especially excise department ನಾನು ಆರ್ಡರ್ ಮಾಡಿದ್ದೀನಿ, ಜೊತೆಯಲ್ಲಿ SP ಅವರು ಪೊಲೀಸ್ ಟೀಮ್ಸ್ ಆರ್ಡರ್ ಮಾಡಿದ್ದಾರೆ. ನಮ್ಮಲ್ಲಿ ಇರುವಂಥ ಎಲ್ಲ ಸಿಬ್ಬಂದಿಗಳು ಭರತ ಹುಣ್ಣಿಮೆ ಟೈಮಲ್ಲಿ ಬರೇ ಎಲ್ಲಮ್ಮ ಕ್ಷೇತ್ರದಲ್ಲಿದ್ದರು. ಆದರೆ 100% ನಮಗೆ ಸಕ್ಸಸ್ ಸಿಕ್ಕಿದೆ ಅಂತ ನಾನು ಹೇಳಲ್ಲ. There is always scope for further improvement. ಮುಂದಿನ ವರ್ಷ ಈ ವರ್ಷ ಹುಣ್ಣಿಮೆ ಸಂದರ್ಭದಲ್ಲಿ ಹಾಗೂ ಯಾವ್ಯಾವ ಟೈಮಲ್ಲಿ ಜಾಸ್ತಿ ಜನರು ಸೇರ್ತಾರೆ ಆವಾಗ ಇನ್ನೂ ಪಕಡ್ಬಂದಿ ಬಂದೋಬಸ್ತ್ ಇಟ್ಕೊಂಡು ಈ ಒಂದು ಪಾಯಿಂಟ್ ಮೇಲೆ ನಾವು ಬಹಳ ಸೀರಿಯಸ್ ಇದ್ದೀವಿ. No gutka, no sarai, no contraband available anywhere in the ಪುಣ್ಯಕ್ಷೇತ್ರ. ಇದಲ್ಲದೆ ಬೀದಿ ಬದಿ ವ್ಯಾಪಾರಿಗಳು ಯಾರ್ಯಾರಿದ್ದಾರೆ, ಮೊದಲನೇ ಆದ್ಯತೆ ಅವರಿಗೆ ಕೊಡ್ತಾ ಇದ್ದೀವಿ, ಅವರಿಗೆ ಕೊಡಬೇಕು, ಅವರಿಗೆ ಕೊಡ್ತೀವಿ. ಫಸ್ಟ್ ಅವರಿಗೆ ಬೆಸ್ಟ್ ಲೊಕೇಶನ್ಸಲ್ಲಿ ನಾವು ಕೊಟ್ಬಿಟ್ಟು ಮತ್ತೆ ಬೇರೆ ಲೊಕೇಶನ್ಸ್ ಏನೇನಿದಾವೆ ಅಲ್ಲಿ ಆಕ್ಷನ್ ನಾವು ಕರಿತೀವಿ.
ಸರ್, ಅವ್ರ ಬೀದಿ ವ್ಯಾಪಾರಿಗಳು ಐಡೆಂಟಿಫೈ ಹೆಂಗ್ ಮಾಡ್ತಾರೆ?
ಎಲ್ಲರಿಗೂ ಓಪನ್ ಇರುತ್ತೆ.
ಹುಣ್ಣಿಮೆ ದಿನ ಬರೋ ಬೀದಿ ವ್ಯಾಪಾರಿಗಳು ಲೋಕಲ್ ಅಲ್ಲೇ ಬರ್ತಾರೆ, ರೆಗ್ಯುಲರ್ ಇರೋ ಬೀದಿ ವ್ಯಾಪಾರಿಗಳು ಬರ್ತಾರೆ. ಮೂರು ಟೀಮ್ ಅದಾವ ಸರ್ ವ್ಯಾಪಾರಿಗಳು. ರೆಗ್ಯುಲರೈಸ್ ಮಾಡೋದು ಬೇರೆ, ಹುಣ್ಣಿಮೆ ಟೈಮ್ ಮಾಡೋದು ಭರತ್ ಹುಣ್ಣಿಮೆ ಬರೋರು ಬೇರೆ ವ್ಯಾಪಾರಿಗಳು. ಅವ್ರನ್ನೆಲ್ಲ ಹೆಂಗ್ ನೀವು ಗುರುತಿಸ್ತೀರಿ ಸರ್?
ಎಲ್ಲಿಂದ ಬರ್ತಾರೆ? ಎಲ್ಲಿಂದ ಬರ್ತಾರೆ?
ಭರತ್ ಹುಣ್ಣಿಮೆ ದಿನ ಬರೋದಿನ ಮಹಾರಾಷ್ಟ್ರ, ಗೋವಾದಿಂದ ವ್ಯಾಪಾರಿಗಳು ಬರ್ತಾರೆ ಸರ್.
ಹೇಳ್ತೀನಿ.
ಅಂದ್ರೆ ಲ್ಯಾಂಗ್ವೇಜ್ ಬರೋ ಅವ್ರು ಬರ್ತಾರೆ ಸರ್. ಇನ್ನು ಉಳಿದ ಹುಣ್ಣಿಮೆ ದಿನ ಸುತ್ತಮುತ್ತ ಹಳ್ಳಿ ಜನ ಬರ್ತಾರೆ. ಕೆಲವರು ಜನ ಅಲ್ಲೇ ಲೋಕಲ್ ಇರ್ತಾರೆ. ಅವ್ರನ್ನೆಲ್ಲ ಹೆಂಗ್ ನೀವು ಐಡೆಂಟಿಫೈ?
ಸೊ ಏನಿಲ್ಲ, ಬಹಳ ಸಿಂಪಲ್. ಯಾರ್ಯಾರ್ದು ನಾವು ಶೆಡ್ ರೀಲೊಕೇಶನ್ ಮಾಡಿದೀವೋ ಅವ್ರು ಯಾರಂತ ನಮಗೆ ಗೊತ್ತಿದೆ. ನಮ್ಮ ಪ್ರಯಾರಿಟಿ ನಮ್ಮವರು. ಅಲ್ಲಿ ಅಕ್ಕಪಕ್ಕ ಗ್ರಾಮಗಳ ಹೆಸರು ನಾನು ತಗೊಳ್ಳಲ್ಲ, ಮತ್ತೆ ನಾವು ಈ ಗ್ರಾಮದ ಬಗ್ಗೆ ಮಾತಾಡಿದ್ದೀವಿ, ಆ ಗ್ರಾಮದ ಬಗ್ಗೆ ಮಾತಾಡಲಿಲ್ಲ ಅಂತ ಬರುತ್ತೆ. ಅಕ್ಕಪಕ್ಕ ಗ್ರಾಮಗಳು ಯಾರ್ಯಾರಿದ್ದಾರೆ, ಯಾವ ಸಂದರ್ಭದಲ್ಲಿ ಯಾರು ಬರ್ತಾ ಇದ್ದಾರೆ, ಆ ಒಂದು RCC ಕಟ್ಟಡ ಯಾರು ಬಾಡಿಗೆ ಕೊಟ್ಟಿದ್ದಾರೆ, ಯಾರಿಗೆ ಮೂಲ ಅಲೋಕೇಶನ್ ಆಗಿದೆ, ಅವ್ರ ಎದುರುಗಡೆ ಸಬ್ ಲೀಸ್ ಕೊಟ್ಟು ಯಾರು ಶೆಡ್ ಹಾಕೊಂಡಿದ್ದಾರೆ, ಅವರ ಎದುರುಗಡೆ ಒಂದು ಸಣ್ಣ ಬಂಡಿ ಇಟ್ಕೊಂಡು ಯಾರು ಮಾರ್ತಾ ಇದ್ದಾರೆ, ಎಲ್ಲ ಲಿಸ್ಟ್ ನಮ್ಮ ಕಡೆ ಇದೆ. ಯಾರು ಸ್ಥಳೀಯರಿದ್ದಾರೆ, ಅಕ್ಕಪಕ್ಕದ ಗ್ರಾಮದವರು ಯಾರಿದ್ದಾರೆ, ಅವರಿಗೆ ಆದ್ಯತೆ ಕೊಡ್ತೀವಿ.
ಸರ್, ಈಗ ಕ್ಲೀನ್ನೆಸ್ಸಿಗೆ ಪ್ರೈವೇಟ್ ಇದು ಪ್ರಯಾರಿಟಿ ಕೊಡ್ತೀವಿ ಅಂತಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಏನ್ ಮಾಡ್ತಾ ಇದ್ದೀವಿ?
ಅವೇರ್ನೆಸ್ ಪ್ರೋಗ್ರಾಮ್ ಬರೇ ನಮ್ಮ ಜಿಲ್ಲೆಗೆ ಸೀಮಿತವಾಗಿ ಅಲ್ಲ, ಭಕ್ತಾದಿಗಳು ಎಲ್ಲೆಲ್ಲಿಂದನೂ ಬರ್ತಾರೆ, ಎಲ್ಲರೂ ಭಕ್ತಿ ಭಾವನೆದಿಂದನೇ ಬರೋದು. ನೀವು ತಿರುಪತಿ ಹೋಗಿದ್ದೀರಂದ್ರೆ ನೀವು ಅಲ್ಲಿ ಹೋಗಿ ಸರಾಯಿ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳಲ್ಲ, ದರ್ಶನ ಹೆಂಗ್ ಮಾಡ್ಬೇಕಂತ ನಾವು ಕೇಳ್ಕೊಳ್ತೀವಿ. ಆದರೆ ನಿಮ್ಮ ಕಣ್ಣೆದುರುಗಡೆ ನಿಮಗೆ ಬಹಳ ಸುಲಭವಾಗಿ ಅಲ್ಲಿ ಕಾಂಟ್ರಾಬ್ಯಾಂಡ್ ಏನಾದರೂ, ಸರಾಯಿ ಏನಾದರೂ ಸಿಗ್ತಾ ಇದೆ ಅಂದರೆ ಆವಾಗ ಅದು ಖರೀದಿ ಮಾಡೋ ಒಂದು ಸಂದರ್ಭ ಸೃಷ್ಟಿ ಆಗ್ಬೋದು. ನನ್ನ ಪ್ರಕಾರ more than awareness it is about regulation. ಆ ಕ್ಷೇತ್ರದಲ್ಲಿ ಸಿಗಲೇಬಾರ್ದು. That is the best way forward ಅಂತ ಹೇಳಿ ಆಡಳಿತದ ಅಭಿಪ್ರಾಯ. ನನ್ನ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಒಂದೇ ಇದೆ.
ಈಗಾಗಲೇ ತುಂಬಾ ಜನ ಡೂಪ್ಲಿಕೇಟ್ ಸ್ವಾಮೀಜಿಗಳು ಉಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಅಲ್ಲಿ ಪ್ರತಿದಿನ ಸರ್ಕಾರದಿಂದ ಸರ್ಕಾರ ದೇವಸ್ಥಾನ ನೇಮಿಸಿರೋ ಸ್ವಾಮೀಜಿಗಳು ಒಂದಷ್ಟು ಜನ ಇರ್ತಾರೆ. ಆದ್ರೆ ಅವರನ್ನೇ ಕಂಟ್ರೋಲ್ ಇಟ್ಕೊಂಡು ಡೀಲ್ ಮಾಡುವಂತ ಎಲ್ಲರೂ ಸ್ವಾಮಿಗಳೇ ಒಂದು 50-60 ಜನ ಆ ದೇವಸ್ಥಾನ ಸುತ್ತ ಯಾವಾಗಲೂ ಸುತ್ತಾರೆ. ಕರ್ಕೊಂಬರೋದು, ದರ್ಶನ ಮಾಡೋದು, ಅದು ಮಾಡೋದು, ಪೂಜೆ ಮಾಡೋದು, ಇವರೇ ಹೊರಗಡೆ ಪೂಜೆ ಮಾಡಿ ಕಳಿಸೋದು. ಇದರಿಂದ ಹುಂಡಿಗಳು ಕಾಣಿಕೆ ಕಡಿಮೆ ಬರ್ತಾ ಇದೆ. ಮತ್ತೆ ದೇವಸ್ಥಾನಕ್ಕೆ ಕರೆಕ್ಟ್ ಆದ ಭಕ್ತಿಯನ್ನು ಸಮರ್ಪಣೆ ಬೇಕು, ಅದಾಗ್ತಿಲ್ಲ. ಈ ಒಂದು ಡೀಲ್ಗಳೇ ಬೇರೆ.
Your point is.